ಓಯ್ ಗುಂಜಪ್ಪನವರೇ, ಇದೆಂತ ಸಾವು ಮಾರಾರೆ?
ಯಾಕ್ಲ ಮಂಗಳೂರು ಮರ್ಲನಾಥ, ಸಂಜೆ ಹೊತ್ತಲ್ಲಿ ಯಾರೋ ಟೀ ಕೊಡ್ಲಿಲ್ವಲ್ಲ ನಿಂಗೆ, ಇಷ್ಟೊಂದು ರ್ಯಾಂಗ್ ಆಗ್ಬಿಟ್ಟಿದ್ಯಾ?
ನನಗೆ ಟೀ ಕಾಪಿದೆ ಅಂತ ತೊಂದರೆ ಇಲ್ಲ ಮಾರಾರೆ, ನಾನು ಬೇಜಾರಾಗಿರೋದು ಚಿಕ್ಕಮಗಳೂರಿನ ಬಗ್ಗೆ.
ಯಾಕ್ಲನಾಥ, ಏನಾಯ್ತಪ್ಪ ಚಿಕ್ಕಮಗಳೂರಿಗೆ?
ಅಲ್ಲ ಗುಂಜಪ್ಪನವರೇ, ನೀವೇ ಹೇಳಿ ಗುಂಜಪ್ಪನವರೇ, ಚಿಕ್ಕಮಗಳೂರಿನಲ್ಲಿ KMF ಹಾಲಿನ ಡೈರಿಯೇ ಇಲ್ಲವಂತೆ, ಇದು ನ್ಯಾಯನ ಮಾರಾರೆ?
ಅಲ್ಲ ಕೇಳ, KMFಗೆ ದೊಡ್ಡ ಇತಿಹಾಸನೇ ಇದೆ ಕಣ. ಆ ಚಿಕ್ಕಮಗಳೂರಿನ ಜನರು ಇಲ್ಲಿ ಗಂಟ KMF ಡೈರಿನ ಯಾಕಿನ್ನೂ ಮಾಡಿಸ್ಕೊಂಡಿಲ್ವಂತಪ್ಪ?
ಓಯ್ ಮಾರಾರೆ, ಇಲ್ಲಿನ ಜನಗಳು 30 ವರ್ಷಗಳಿಂದ ಕೇಳುತ್ತಲೇ ಇದ್ದಾರಂತೆ ಮಾರಾರೆ. ಆದರೆ ಸರ್ಕಾರ ಬದಲಾಗಲು ಇಲ್ಲಿ ಡೈರಿ ಮಾಡುತ್ತಿಲ್ಲವಂತೆ. ಅಲ್ಲಿ ರಾಜಕಾರಣಿಗಳು ಏನು ಕಾಪಿ ಕೇಳುತ್ತಿದ್ದಾರೆ ಮಾರಾರೆ?
ಈ ಮೂದೇವಿ ಅವರು ಕಾಪಿನೂ ಕೇಳ್ತಿಲ್ಲ, ಏನು ಮಾಡ್ತಿಲ್ಲ ಕೇಳ. ಎಂತ ದೊಡ್ಡ ದೊಡ್ಡವ್ರೆ ಗುದ್ದಾಡಿದ್ರು ಅಲ್ಲಿಗೆ ಡೈರಿ ಆಗಕ್ಕಿಲ್ಲ ಬಿಡ್ಲನಾಥ.
ಎಂತ ಗುಂಜಪ್ಪನವ್ರೆ, ಇದೆಂತ ಮಾತಾಡ್ತೀರಾ ನೀವು? ಅಲ್ಲಿ ಎಂತದಕ್ಕೆ ಡೈರಿ ಆಗುವುದಿಲ್ಲ ಹೇಳಿ ಮಾರಾರೆ?
ನೋಡ, ಈ KMF dairy ಗಾಡಿಗಳು ಚಿಕ್ಕಮಂಗ್ಳೂರಿನಲ್ಲಿ 1 ಕಿಲೋಮೀಟರ್ ಹೋಗೋದು ಒಂದೇ, ಬೇರೆ ಕಡೆಯಲ್ಲಿ 20 ಕಿಲೋಮೀಟರ್ ಹೋಗೋದು ಒಂದೇ ಕಣ. ಅಲ್ಲಿ ಕಿಲೋಮೀಟರ್ ಒಂದ್ ಮನೆಗಳಿರ್ತವೆ, ಅದ್ರಲ್ಲೂ ಗಾಡಿಗಳು ಬೆಟ್ಟ ಗುಡ್ಡದಲ್ಲಿ ಹೋಗ್ಬೇಕು. ಇಂಥದ್ರಾಗೆ ಈ KMF ಹಾಲಿನ ಗಾಡಿಗಳು ಚಿಕ್ಕಮಗಳೂರಿನ ಮನೆ ಮನೆಗೆ ಹೋಗಿ ಹಾಲ್ನ ತಗೊಂಡು ಬಂದ್ರು 1 ಲೀಟರ್ ಹಾಲಿಗೆ 2 ಲೀಟರ್ ಡೀಸೆಲ್ ಖರ್ಚಾಗುತ್ತೆ ಕಳ್ಳನಾಥ, ಖರ್ಚಾಗುತ್ತೆ. ಸರ್ಕಾರಕ್ಕೆ ಇದೊಂದು ಲಾಸು ಕಳ್ಳ. ಹಂಗೆ ಇನ್ನೊಂದೇನ್ ಗೊತ್ತೇಲ್ಲ, ಆ ಗಾಡಿಗಳು ಬೆಟ್ಟ ಗುಡ್ಡ ಹತ್ತುವಾಗ ಗಾಡಿದು ಬಾಡಿ ಇರುತ್ತಲ್ಲ ಬಾಯ್, ಆ ಬಾಡಿ ಅತ್ತಿತ್ತ ಇತ್ತಿತ್ತ ಓಲಾಡಿ ಓಲಾಡಿ ಕ್ಯಾನಲ್ಲಿರೋ ಅಷ್ಟೋ ಇಷ್ಟೋ ಹಾಲು ಚೆಲ್ತದೆ ಕಳ್ಳನಾಥ, ಚೆಲ್ತದೆ. ಅದಕ್ಕೆ KMF dairy ಮಾಡೋದು ಬೇಡ ಅಂತ ಸರ್ಕಾರ ತೀರ್ಮಾನ ಮಾಡ್ಬಿಟ್ಟಿದೆ ಕಳ್ಳನಾಥ.
ಇದೆಂತದ ಗುಂಜಪ್ಪನವರೇ, ಹಾಗಿದ್ದರೆ ಚಿಕ್ಕಮಗಳೂರಿನ ಜನಗಳು ಹಸು ಸಾಕುವುದು ಬೇಡ, ಹಾಲು ಮಾರಿ ದುಡ್ಡು ಸಂಪಾದಿಸುವುದು ಬೇಡ ಅನ್ನುತ್ತೀರಾ ನೀವು?
ಹಸು ಸಾಕ್ಲಿಕ್ಕೆ ಯಾರು ಬೇಡ ಅಂದ್ರಲ್ಲ ನಾಥ, ಅವರು ಸಾಕಳಿ ಹಸುನ ಸಾಕಿ ಅದ್ ಕೊಟ್ಟಿರೋ ಹಾಲ್ನಲ್ಲಿ ಅರ್ಧ ಕರುಗಳಿಗೆ, ಉಳಿದಿನ್ನರ್ಧನ ಇವ್ರ ಹೊಟ್ಟೆ ತುಂಬಾ ಕುಡಿಲಿ ಬಿಡ್ಲನಾಥ. ಹೊಟ್ಟೆ ತುಂಬಾ ಕುಡ್ಕೊಂಡ್ರೆ ಆಯ್ತಲ್ವೇಲ?
ಓಯ್ ಗುಂಜಪ್ಪನವರೇ, ನಿಮಗೇನು ಮರಲ? ಎಂತ ಮಾತಾಡ್ತೀರಾ ನೀವು? ಒಂದು ಹಸು 10 ಲೀಟರ್ ಹಾಲು ಕೊಟ್ಟಿತು ಅಂದರೆ ಮನೆಯವರು ದಿನಕ್ಕೆ ಅಷ್ಟು ಹಾಲು ಕುಡಿಲಿಕ್ಕೆ ಆಯ್ತದ? ಅವರು ಹಾಸನದವರಂತೆ ಹಾಲು ಮಾಡಿ ದುಡ್ಡು ಮಾಡುವುದು ಬೇಡವೇ?
ಲೀನಾಥ, ಹಾಲು ಮಾರಿ ದುಡ್ಡು ಮಾಡ್ಲಿಕ್ಕೆ ಈ ಹಾಳಾದ KMF ಬೇಕಿಲ್ಲ. ಎಲ್ಲದಕ್ಕೂ ಖಾಸಗಿ ಕಂಪ್ನಿಗಳಿದ್ದಂಗೆ ಇದಕ್ಕೂ ಖಾಸಗಿ ಹಾಲಿನ ವ್ಯಾಪಾರಿಗಳಿದ್ದಾರಪ್ಪ, ಅವರಿಗೆ ಮಾರ್ಕಳ ಕೇಳಲ್ಲ ನಾಥ.
ಈ ಗುಂಜಪ್ಪನವರೇ, ಈ ಚಿಕ್ಕಮಗಳೂರಿನ ಜನಗಳು ಇಲ್ಲಿವರೆಗೂ ಮಾಡಿದ್ದು ಅದನ್ನೇ ಮಾರಾರೆ. ಆದರೆ ಅವರು ಸರಿಯಾಗಿ ಕೈಗೆ ದುಡ್ಡು ಕೊಡುವುದಿಲ್ಲ ಮಾರಾರೆ, ಅದೇ ಪ್ರಾಬ್ಲಮ್ಮು.
ಅವರು ಸರಿಯಾಗಿ ದುಡ್ಡು ಕೊಡ್ತಿದ್ರೆ ನಾವು ಸರಿಯಾಗಿ ಹಾಲು ಕೊಡಕ್ಕಿಲ್ಲ, ಅರ್ಧ ಹಾಲು ಅರ್ಧ ನೀರ್ ಕೊಡ್ತೀವಿ ಅಂತ ಹೇಳಿದ್ರಾಗ ಕೆಲವೆಲ್ಲ ನಾಥ.
ನೀವು ಸುಮ್ಮನೆ ತಲಹರಟೆ ಮಾಡಬೇಡಿ ಮಾರಾರೆ. ಈಗ ಚಿಕ್ಕಮಗಳೂರಿಗೆ ಹಾಲಿನ ಡೈರಿ ಬರಲಿಕ್ಕೆ ಎಂತ ಮಾಡ್ಬೇಕು ಅಂತ ಹೇಳಿ.
ಹಾಸನ ಹಾಲು ಒಕ್ಕೂಟ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಹಾಸನ ಹಾಲು ಒಕ್ಕೂಟಕ್ಕೆ ಸೇರ್ಪಡೆ ಆಗ್ತದೆ. ಕೊಡಗು ಮತ್ತು ಚಿಕ್ಕಮಗಳೂರು, ಹಾಸನ ಮೂರು ಜಿಲ್ಲೆಗಳಿಂದ ಒಕ್ಕೂಟ ಆಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಚಿಕ್ಕಮಗಳೂರಿನ ಸ್ವಲ್ಪ ಮಲೆನಾಡ ಭಾಗದಲ್ಲಿ ಈಗಾಗಲೇ ಹಾಲು ಉತ್ಪಾದಕರನ್ನ ಹಾಲನ್ನ ತೆಗೆದುಕೊಳ್ಳಲಿಕ್ಕೆ ಸಹಕಾರಿ ಸಂಘಗಳ ಕೊರತೆ ಇದೆ. ಕಾರಣ, ಈಗಾಗಲೇ ನಮ್ಮ ಒಕ್ಕೂಟದಲ್ಲಿ ಪ್ರತಿನಿತ್ಯ 7.5ರಿಂದ 8 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾಯಿದೆ. ಚಿಕ್ಕಮಗಳೂರು ಜಿಲ್ಲೆ ಒಂದರಿಂದಲೇ ಸುಮಾರು 90,000 ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇರೋದ್ರಿಂದ ಈಗ ಹಾಲು ತುಂಬ ಹೆಚ್ಚುವರಿಯಾಗಿ ಬರ್ತಾಯಿದೆ. ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲೂ ಸಹ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ತೆರೀಲಿಕ್ಕೆ ಒಕ್ಕೂಟದಲ್ಲಿ ನಾನು ಪ್ರಸ್ತಾಪ ಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡುವಂಥ ಪ್ರಯತ್ನದಲ್ಲಿ ಇದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನೋಡ, ಅವರಿಗೆ ಡೈರಿ ಬೇಕೇ ಬೇಕು ಅಂದ್ರೆ ನೆಕ್ಸ್ಟ್ ಬರೋ ಎಲೆಕ್ಷನ್ಗೆ ಜಿಲ್ಲೆನಲ್ಲಿ ವೋಟ್ ಮಾಡೋದನ್ನ ನಿಷೇಧ ಮಾಡ್ಲಿಕ್ಕೆ ಹೇಳಲ್ಲ. ಹಂಗೇನಾದ್ರೂ ಮಾಡಿದ್ರೆ ಈಗ ಮೂಗ್ ಮುರಿತಿರೋ ರಾಜಕಾರಣಿಗಳು ಎದ್ನೋ ಬಿದ್ನೋ ಅಂತ ಓಡ್ ಬಂದು ಒತ್ತಪ್ಪ ನಂಗೊಂದು ಓಟು ಅಂತಾರೆ ಕಳ್ಳ. ಹಾಗೆ ಇವರೆಲ್ಲ ಸೇರ್ಕೊಂಡು ಡೈರಿ ಕೊಟ್ರೇನೆ ನಾವು ಓಟ್ ಹೊತ್ತೋದು ಅಂತ ಹೇಳಕ್ ಹೇಳಲ್ಲ. ಹಂಗೇನಾದ್ರೂ ಹೇಳಿದ್ರೆ ಒಂದೇ ದಿನದಲ್ಲಿ ಡೈರಿ ರೆಡಿ ಆಗ್ತದೆ ಕಳ್ಳನಾಥ, ಡೈರಿ ರೆಡಿ ಆಗ್ತದೆ.
ಹೌದಲ್ಲವೇ ಗುಂಜಪ್ಪನವ್ರೆ, ಇದು ಒಳ್ಳೆ ಐಡಿಯಾ ಮಾರಾರೆ. ಓ ಚಿಕ್ಕಮಗಳೂರಿನ ಜನಗಳೇ, ನಮ್ಮ ಗುಂಜಪ್ಪನವರು ಹೇಳಿದ ಮಾತು ನೆನಪಿದೆ ಅಲ್ಲವೋ? ನೀವು ಹಾಗೆ ಮಾಡಿ ಮಾರಾರೆ, ಆಯ್ತಾ ಗುಂಜಪ್ಪನವರೇ? What next?
ಏನು ಇಲ್ಲ ಕಣ್ಬಾರ್ಲ, ಇವತ್ತು ನನ್ನೆಂಡ್ರು ಖರ್ಚಿಗೆ ದುಡ್ಡಿಲ್ಲ ಅಂತ ಹಸು ಕೊಟ್ಟಿರೋ ಹಾಲ್ನನ್ನೆಲ್ಲ ಡೈರಿಗೆ ಹಾಕಿದಾಳೆ. ಇವತ್ತು ನಂಗೆ ಕರ್ರಿ ಟೀನೇ ಗತಿ. ನಡಿಯಪ್ಪ ಶಿವನೇ ಶಂಭುಲಿಂಗ.